Hi hi ಎಲ್ಲ ಬಿಗ್ ಬಾಸ್ ಲವರ್ಸಿಗೆ ನನ್ನ ಕಡೆಯಿಂದ big hi. Bigg Boss Kannada season ಟ್ವೆಲ್ಲಿನ first ಎಪಿಸೋಡಿನ review ಜೊತೆ ನಿಮ್ಮ ಮುಂದೆ ಬಂದಿದ್ದೀನಿ. ಫಸ್ಟ್ ಎಪಿಸೋಡೇ ನಿಜವಾಗ್ಲೂ ನನಗೆ ಡಿಸಪಾಯಿಂಟ್ ಆಗಿದೆ ಅಂತ ಹೇಳ್ತೀನಿ. ಯಾಕೆಂದ್ರೆ ಫಸ್ಟ್ ಎಪಿಸೋಡೇನೆ ನಿಜವಾಗ್ಲೂ ಕೂಡ ಒಂಥರ ಡಿಸಪಾಯಿಂಟ್ ಇಂದ ನಾನು ಈ ರಿವ್ಯೂ ಮಾಡ್ತಾ ಇದ್ದೀನಿ. ಕಾರಣ ಇಷ್ಟೇನೆ, ನೀವು ಆಯ್ತಾ ಒಂದು ಕಂಟೆಸ್ಟೆಂಟ್ನ ಬಿಗ್ ಬಾಸ್ಗೆ ನೀವು ಸೆಲೆಕ್ಟ್ ಮಾಡ್ತೀರಾ ಅಂತಂದ್ರೆ ಪ್ರತಿಯೊಂದು ಗೊತ್ತಿದ್ದೇನೆ ಸೆಲೆಕ್ಟ್ ಮಾಡ್ತೀರಾ ನೀವು, ಆಯ್ತಾ? ಈಗ ನೀವು ಸೆಲೆಕ್ಟ್ ಮಾಡಿದಂತಹ ಕಂಟೆಸ್ಟೆಂಟು ಆಯ್ತಾ ನಿಜವಾಗ್ಲೂ ಕೂಡ ನೂರೆಂಟು ಕನಸನ್ನ ಇಟ್ಕೊಂಡು ಬಿಗ್ ಬಾಸ್ ಮನೆ ಒಳಗಡೆ ಬರ್ತಾರೆ. ಅದು ಯಾರು ಬೇಕಾದ್ರೂ ಆಗಿರ್ಬೋದು, ಆಯ್ತಾ? ಒಂದು ಅವ್ರಿಗೊಂದು ಏನೋ ಒಂದು ಎಕ್ಸೈಟ್ಮೆಂಟ್, ಓಕೆ ನಾವು ಬಿಗ್ ಬಾಸ್ ಮನೆಗೆ ಹೋಗ್ತಾ ಇದೀವಿ ಅಂತೇಳಿ ಆಯ್ತಾ ಶಾಪಿಂಗ್ ಮಾಡ್ಕೊಂಡು ಆಯ್ತಾ ಇರೋ ಬರೋ ಎಲ್ಲರಿಗೂ ನಾವು ಬಿಗ್ ಬಾಸ್ ಮನೆಗೆ ಹೋಗ್ತಿದೀವಿ ಅನ್ನೋ ಒಂದು ಸಂಭ್ರಮದಿಂದ ಹೇಳ್ಕೊಂಡು ಬಂದಿರ್ತಾರೆ, ಆಯ್ತಾ? ನೀವು ನಿಜವಾಗ್ಲೂ ಬಿಗ್ ಬಾಸ್ ಇನ್ಸಲ್ಟ್ ಮಾಡಿದ್ದೀರಾ, ಆಯ್ತಾ? ಒಂದು ಕಂಟೆಸ್ಟೆಂಟಿಗೆ ಆಯ್ತಾ ನೀವು ಮಾಡಿರುವ ಇನ್ಸಲ್ಟ್ ಅಂತ ಅಂತೀನಿ. Okay, Bigg Boss Kannada season twelve ಅಲ್ಲಿ ಆಯ್ತಾ ಫಸ್ಟ್ನೇ ಎಪಿಸೋಡಲ್ಲಿ ಏನೇನಾಯ್ತು ಅಂತ ಫಟಾಫಟ್ ನಿಮ್ಗೆ ಹೇಳ್ತಾ ಹೋಗ್ತೀನಿ. ನನಗೆ ಬಿಗ್ ಬಾಸ್ ಅವರು ಮಾಡಿದ್ದು ಮೋಸನೇ ಅಂತ ಅನಿಸುತ್ತೆ. ನಾನು ಬಿಗ್ ಬಾಸ್ ಟೀಮಿಗೆ ಕೇಳೋದು ಒಂದೇ ಕ್ವಶನ್, ಒಂದೇ ಕ್ವಶನ್ ಆಯ್ತಾ? ರಕ್ಷಿತನ್ಗೆ ಕನ್ನಡ ಬರಲ್ಲ ಅಂತ ಗೊತ್ತಿದ್ದು ಯಾಕೆ ತಗೊಂಡ್ರಿ, ಯಾಕೆ ಸೆಲೆಕ್ಟ್ ಮಾಡಿದ್ರಿ ನೀವು, ಏನಕ್ಕೆ ಸೆಲೆಕ್ಟ್ ಮಾಡಿದ್ರಿ? ಅವನ್ ಪುಟ್ಟ ಹುಡುಗಿ ಆಯ್ತಾ ಮನ್ಸು ನಿಜವಾಗ್ಲೂ ಒಡೆದೋಗಿರುತ್ತೆ, ಹಾರ್ಟ್ ಬ್ರೇಕ್ ಆಗಿರುತ್ತೆ. ಅಷ್ಟು ಖುಷಿ ಖುಷಿಯಿಂದ ಬಂದಂತಹ ರಕ್ಷಿತಾ ಎಲಿಮಿನೇಟ್ ಆಗಿ ಅವತ್ತೇ ಒಳಗಡೆ ಬರ್ತಾಳೆ, ಒಳಗಡೆ ಬಂದು ಮರುಕ್ಷಣವೇ ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಹೋಗೋದಿದೆಯಲ್ಲ, ಇದು ನಿಜವಾಗ್ಲೂ ಕೂಡ ಆಯ್ತಾ ಎಂತರಿಗೂ ಕೂಡ ನೋವಾಗುತ್ತೆ, ಆಯ್ತಾ? ಬಿಗ್ ಬಾಸ್ ನೀವು ಮಾಡಿದ್ದು ನಿಜವಾಗ್ಲೂ ಮೋಸನೇ. ಬಿಗ್ ಬಾಸ್ ಟೀಮ್ ನಿಮಗೆ ಗೊತ್ತಿರ್ಲಿಲ್ವಾ ರಕ್ಷಿತನಿಗೆ ಕನ್ನಡ ಬರಲ್ಲ ಅನ್ನೋದು? ಆ ಗೊತ್ತಿರ್ಲಿಲ್ವಾ ನಿಮಗೆ? ಓಕೆ, ರಕ್ಷಿತಾ ತಪ್ಪು ತಪ್ಪಾಗಿ ಕನ್ನಡ ಮಾತಾಡ್ತಾಳೆ, ರಕ್ಷಿತನಿಗೆ ಕನ್ನಡ ಬರಲ್ಲ ಅಂತ ನಿಮಗೆ ಗೊತ್ತಿದ್ದೆ ತಾನೆ ನೀವು ತಗೊಂಡಿದ್ದು? ಆ ಹುಡುಗಿ ಅಲ್ಲಿ ಹೇಳುತ್ತೆ, ನಾನು ತುಳುನಾಡಿನ ಹುಡುಗಿ, ತುಳು ಅಲ್ಲಿ ನಾನು ಏನು ಬೇಕಾದ್ರೂ ಮಾತಾಡ್ತೀನಿ, ನಾನು ತುಂಬಾ ಚೆನ್ನಾಗಿ ತುಳು ಬರುತ್ತೆ, ನಾನು ಬಾಂಬೆಯಲ್ಲಿ ನನ್ನ ವಿದ್ಯಾಭ್ಯಾಸ ಆಗಿದ್ದು, ನಾನು ಉಡುಪಿಲಿ ನನ್ನ ಅಜ್ಜಿ ಮನೆಗೆ ಬಂದು ವಿಡಿಯೋ ಮಾಡ್ತಾ ಇದ್ದಿದ್ದು, ಕನ್ನಡನ ಕಲಿಯೋಕ್ಕೆ ನಾನು ಟ್ರೈ ಮಾಡ್ತಾ ಇದ್ದೀನಿ, ಆದಷ್ಟು ಕಲ್ತಿದ್ದೀನಿ, ಇನ್ನೂ ಕೂಡ ಕಲಿತಾ ಇದ್ದೀನಿ. ಹ ತುಳು ಕೂಡ ನಮ್ಮ ಕನ್ನಡದಲ್ಲಿ ಒಂದು ಲ್ಯಾಂಗ್ವೇಜೇ, ಆಯ್ತಾ? ತುಳು ನಿಜವಾಗ್ಲೂ ಕೂಡ ಹಳೆಯ ಲ್ಯಾಂಗ್ವೇಜು, ನಮ್ಮ ಕನ್ನಡಕ್ಕೆ ತುಳು ಕೂಡ ಆಯ್ತಾ ಒಂದು ಹೆಮ್ಮೆ, ನಮ್ಮ ಕರ್ನಾಟಕಕ್ಕೆ ತುಳುನಾಡು ಕೂಡ ಒಂದು ಹೆಮ್ಮೆ. ಮಂಗಳೂರಿಗರಿಗೆ ತುಂಬಾ ಜನಕ್ಕೆ ಕನ್ನಡ ಬರಲ್ಲ ಸ್ವಚ್ಛವಾಗಿ ಮಾತನಾಡೋಕ್ಕೆ, ಆಯ್ತಾ? ನೀವು ರೀಸನ್ ಕೊಟ್ಟಿದ್ದು ನನಗೆ ತುಂಬಾ ತುಂಬಾನೇ, ಅಲ್ಲಿರುವಂತಹ ಕಂಟೆಸ್ಟೆಂಟ್ಗಳು ರೀಸನ್ ಕೊಟ್ಟಿದ್ದು ನನಗೆ ನಂಗೆ ಅದ ನಂಗೆ ಇಷ್ಟ ಆಗ್ಲಿಲ್ಲ ನನಗೆ, ಆಯ್ತಾ? ಓಕೆ, ರಕ್ಷಿತನಿಗೆ ಲ್ಯಾಂಗ್ವೇಜ್ ಬ್ಯಾರಿಯರ್ ಇದೆ ಅಂತ ಅಂದಮೇಲೆ, ಕನ್ನಡ ಕರೆಕ್ಟಾಗಿ ಮಾತಾಡಕ್ ಬರಲ್ಲ, ಗ್ರಾಮರ್ ಮಿಸ್ಟೇಕ್ ಇದೆ ಅಂದಮೇಲೆ ಬಿಗ್ ಬಾಸ್ ಟೀಮ್ ಏನಕ್ಕೆ ಆಯ್ಕೆ ಮಾಡ್ಕೊಂಡ್ರಿ ನೀವು? ಒಂದು ದಿನದಲ್ಲಿ ಆಯ್ತಾ ಒಳಗಡೆ ಬರುತ್ತೆ ಯಾರ್ಯಾರಪ್ಪ ಬಿಗ್ ಬಾಸ್ ಮನೆಗೆ ಒಳಗಡೆ ಬರೋದನ್ನು ಒಂದೇ ಸರಿಗೆ ಮಾಡುವವರು ನಮ್ಮ ಸ್ಪಂದನ ಸೋಮಣ್ಣನವರು ಹಾಗೂ ರಕ್ಷಿತಾ, ಮೂರು ಜನ ಒಳಗಡೆ ಬರ್ತಿದ್ದಂಗೆ ಬಿಗ್ ಬಾಸ್ ಮನೆ ಒಳಗಡೆ ಬಿಗ್ ಬಾಸ್ ಅವರು ಆಯ್ತಾ ಅಲ್ಲಿರುವ ಅಷ್ಟು ಕಂಟೆಸ್ಟೆಂಟ್ಗಳು ನಾನು ನಿಮ್ಮ ಹತ್ರ ಮಾತನಾಡಕ್ ಬಂದಿಲ್ಲ, ಈಗ ಈಗ ನಿಮಗೆ ಒಂದು ಪ್ರಕ್ರಿಯೆಯನ್ನ ನಡ್ಸಕ್ಕೆ ನಾನು ನಿಮ್ಗೆ ಹೇಳ್ತಾ ಇದ್ದೀನಿ. ಈ ಮೂವರಲ್ಲಿ ಒಬ್ರನ್ನ ನೀವು ಈ ಸ ಈ ಈ ಕ್ಷಣದಲ್ಲೇ ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಕಳಿಸ್ಬೇಕು, ನಾಮಿನೇಟ್ ಮಾಡಿ ಅಂದಾಗ ಎಲ್ಲರೂ ಆಯ್ತಾ ರಕ್ಷಿತನ್ನ ಕಾರಣ ಕೊಡೋದು ಅದೇ. ಅದರಲ್ಲಿ ಅಶ್ವಿನಿ ಗೌಡ ಒಬ್ರು ಮಾತ್ರ, ಅಶ್ವಿನಿ ಗೌಡ ಅವರು ಏನಂತ ಹೇಳ್ತಾರೆ ಅಂದ್ರೆ, ಇಲ್ಲ ಇರ್ಲಿ ಪುಟ್ಟ ಹುಡುಗಿ ನೂರೆಂಟು ಕನ್ಸು ಹೊತ್ಕೊಂಡು ಬಂದಿದೆ ಅಂತ ಅವ್ರು ಪಾಪ ಹೇಳ್ತಾರೆ. ಅವರು ಅಶ್ವಿನಿ ಗೌಡ ಹೇಳ್ತಾರೆ, ನಾನು ಕೇಳಿದ್ದೀನಿ. ಅದೇ ರೀತಿ ಆ ಧ್ರುವಂತ್ ಅವರು ಹೇಳ್ತಾರೆ, ಆಯ್ತಾ, ಪುಟ್ಟ ಹುಡುಗಿ ಬಂದಿದೆ ಇರ್ಲಿ ಅಂತ. ನಾನು ಹೇಳೋದೇನ್ ಗೊತ್ತಾ, ಈ ಹೊತ್ತು ಯಾರೇ ಹೋಗಿದ್ರು ಕೂಡ ಬೇಜಾರಾಗೋದು, ಯಾರು ಹೋಗಿದ್ರು ಆಯ್ತಾ. ಇವರು ಮಾಳು ಅವರಾಗಿರ್ಬೋದು, ನಮ್ಮ ಸ್ಪಂದನ ಸೋಮಣ್ಣ ಆಗಿರ್ಬೋದು, ರಕ್ಷಿತ್ ಆಗಿರ್ಬೋದು, ಮೂರು ಜನದಲ್ಲಿ ಯಾರನ್ನ ಎಲಿಮಿನೇಟ್ ಮಾಡಬಾರ್ದಿತ್ತು, ಮಾಡಬಾರ್ದೇ ಇತ್ತು. ಅದರಲ್ಲಿ ರಕ್ಷಿತಾ ಎಲಿಮಿನೇಟ್ ಆಗಿದ್ದು ನಿಜವಾಗ್ಲೂ ಬೇಜಾರಾಗಿದೆ. ನಿಮ್ಗೆ ಈ ತರ ಒಂದು ಪ್ರಕ್ರಿಯೆ ಇದೆ, ಒಂದೇ ದಿನದಲ್ಲಿ ಬಂದು ವಾಪಸ್ ಹೋಗ್ತಾರೆ ಅಂದ್ರೆ ಅಂದ್ರೆ ನೀವು ಎಕ್ಸ್ಟ್ರಾ ಪ್ಲೇಯರ್ ಅಂದ್ರೆ ಆಟಕ್ಕೊಂಟು ಲೆಕ್ಕಕ್ಕಿಲ್ಲ ಅನ್ನೋ ರೀತಿ ರಕ್ಷಿತಾ ಅವ್ರನ್ನ ತಗೊಂಡಿದ್ರ ನೀವು ಬಿಗ್ ಬಾಸ್? ಓ ಆಟಕ್ಕೊಂಟು ಲೆಕ್ಕಕ್ಕಿಲ್ಲ, ಓಕೆ. ಹತ್ತೊಂಬತ್ತು ಕಂಟೆಸ್ಟೆಂಟ್ ನ ಒಳಗಡೆ ಕಳಿಸಿದ್ದು, ಒಂದ್ ಕಂಟೆಸ್ಟೆಂಟ್ ನ ಇವತ್ತೇ ಎಲಿಮಿನೇಟ್ ಮಾಡಿದ್ವಿ. ಸ್ಯಾಟರ್ಡೆ ವಾರದ ಕತೆ ಕಿಚ್ಚನ ಜೊತೆಯಲ್ಲಿ ಏನು ಸ್ಯಾಟರ್ಡೆ ಸಂಡೇ ಎಪಿಸೋಡ್ ನಡೆಯುತ್ತೆ, ಅವತ್ತು ಎಲಿಮಿನೇಷನ್ ಇಲ್ಲ ಅಂತ ಹೇಳಕ್ಕೋಸ್ಕರವಾಗಿ ಒಂದೇ ದಿನ ಅಟ್ಲೀಸ್ಟ್ ಒಂದು ವಾರ ಇಟ್ಕೊಂಡು ಕಳಿಸ್ಬೋದಿತ್ತಲ್ಲ. ಏನೋ ನಂಗೆ ಗೊತ್ತಿಲ್ಲ, ಒಟ್ಟ ಇದು ಯಾರಿಗೆ ನಿಮಗೆ ಸರಿ ಅನ್ಸುತ್ತೆ ದಯವಿಟ್ಟು ಕಮೆಂಟ್ ಮಾಡಿ. ಬಿಗ್ ಬಾಸ್ ಇದು ರಾಂಗ್, ಇದು ಇದು ಫೇರ್ ಎಲಿಮಿನೇಷನ್ ಅಲ್ವೇ ಅಲ್ಲ. ಇಲ್ಲಿ ಕಂಟೆಸ್ಟೆಂಟ್ಗಳನ್ನ ನೀವು ತಗುವ ತಗೊಳುವಾಗ ಎಲ್ಲವನ್ನು ನೋಡಿರ್ತೀರ, ನೀವು ಎಲ್ಲದನ್ನು ನಿಮ್ಮ ಟಿ ಆರ್ ಟಿ ಆರ್ ಪಿಗೋಸ್ಕರನೇ ಬಳಸ್ಕೊಂತೀರ ಅನ್ನೋದು ನಮಗೆ ಗೊತ್ತು. ನಾವು ತುಂಬಾ ವರ್ಷದಿಂದ ಬಿಗ್ ಬಾಸ್ ನೋಡ್ತಾ ಇದ್ದೀವಿ ಆಯ್ತಾ. ಈಗ ರಕ್ಷಿತ್ ನಾವು ಒಂದೇ ದಿನಕ್ಕೆ ಕಳ್ಸಿದ್ದೀರ ಅಂದ್ರೆ ಇದೆಲ್ಲ ಪ್ಲ್ಯಾನ್ಡೇ ಆಯ್ತಾ, ಇದು ಪ್ಲಾನ್ ಮಾಡೇನೆ ನೀವು ಈ ತರ ಒಂದು ಮಾಡಿರೋದು. ಇದು ಪ್ರೇಕ್ಷಕರೇ ನಿಮಗೆ ಬಿಟ್ಟಿದ್ದು, ನಿಮಗೆ ಸರಿ ಅನ್ಸಿದ್ದು ನೀವು ಕಮೆಂಟ್ ಮಾಡಿ. ನನಗಂತೂ ರಕ್ಷಿತಾ ಎಲಿಮಿನೇಟ್ ಆಗಿದ್ದು ಫಸ್ಟ್ ಡೇನೆ ನನಗೆ ಅನ್ಫೇರ್ ಎಲಿ ಎಲಿಮಿನೇಷನ್ ಅನ್ನಿಸ್ತು. ಓಕೆ, ಎಪಿಸೋಡಿನ ಮುಂದೆ ಹೋಗೋಣ. ಓಕೆ, ಎಪಿಸೋಡಿನ ಮುಂದೆ ಹೋಗೋದಾದ್ರೆ ಎಲ್ಲ ಕಂಟೆಸ್ಟೆಂಟ್ಗಳು ಕೂಡ ಲವಲವಿಕೆಯಿಂದ ಇವತ್ತು ಆಯ್ತಾ ಕಳೆದ್ರು. ಬಂದು ಬಿಗ್ ಬಾಸ್ ಒಳಗಡೆ ಬಂದ ತಕ್ಷಣನೇ ಒಬ್ರಿಗೊಬ್ರು ಆಯ್ತಾ ಕಾನ್ವರ್ಸೇಷನ್ ನಡೆಸಿದ್ರು. ಆಮೇಲೆ ಒಂಟಿಯಾಗಿ ಬಂದಿದ್ದವ್ರಿಗೆ ಸ್ವಲ್ಪ ಹ್ಯಾಪಿಯಾಗಿತ್ತು, ಜಂಟಿಯಾಗಿ ಬಂದವರು ಎಲ್ಲಾ ಕಡೆ ಎಳ್ಕೊಂಡು ಎಳ್ಕೊಂಡು ಓಡಾಡ್ತಾ ಇದ್ರು. ನಮ್ಮ ಗಿಲ್ಲಿ ಅಂತೂ ಕಾವಿನ ಒಂದು ಕತೆ ಮಾಡಿಟ್ಟ ಪಾಪ, ಆ ಹುಡುಗಿ ಎಲ್ಲಾದು ಕ್ಲೀನ್ ಮಾಡೋದಾಗ್ಲಿ ಕೆಲಸ ಮಾಡೋದಾಗ್ಲಿ ಎಲ್ಲ ಮಾಡ್ತಾ ಇತ್ತು ಕಾವ್ಯ. ಆ ನಿಜವಾಗ್ಲೂ ಕಾವ್ಯ ಗಿಲ್ಲಿ ಮಾತ್ರ ಟಾಮ್ ಅಂಡ್ ಜೆರಿ ತರ ಇಬ್ರು ಕೂಡ ಒಬ್ರಿಗೊಬ್ರು ಆಯ್ತಾ ಕಾಲು ಎಳ್ಕೊಂಡು ಆರಾಮಾಗಿ ಹ್ಯಾಪಿಯಾಗಿ ಅಡ್ಡಾಡ್ತಾ ಇದ್ರು. ಅದೇ ರೀತಿ ನಮ್ಮ ಅಭಿಷೇಕ್ ಅಭಿಷೇಕ್ ಅಷ್ಟೇನೆ ಹೆಲ್ಪಿಂಗ್ ನೇಚರ್ ತುಂಬಾ ಇದೆ ಅಭಿಷೇಕ್ಗೆ. ಎಲ್ಲರ ಹತ್ರನೂ ಅಭಿಷೇಕ್ ಮಿಂಗಲ್ ಆಗ್ತಾರೆ. ನನಗಂತೂ ಅಭಿಷೇಕ್ ಇಷ್ಟ ಆದ್ರು, ಗಿಲ್ಲಿ ನಟನೂ ಇಷ್ಟ ಆದ್ರು, ನಂಗೆ ಅಭಿಷೇಕು ಕಾವ್ಯ ಎಲ್ಲರೂ ಕೂಡ ಎಲ್ಲ ಕಂಟೆಸ್ಟೆಂಟು ನನಗೆ ಇಷ್ಟ ಆಗ್ತಿದ್ದಾರೆ. ಅಭಿಷೇಕ್ ಜೋಡಿಯಾದಂತಹ ಅಶ್ವಿನಿ ಕೂಡ, ಇಬ್ಬರು ಮಧ್ಯೆ ಒಂದು ಕೆಮಿಸ್ಟ್ರಿ ಇದೆ. ಇಬ್ಬರು ಕೂಡ ಆಯ್ತಾ ಲವಲವಿಕೆಯಿಂದ ಅಡ್ಡಾಡ್ತಾ ಇದ್ರು, ಎಲ್ಲರ ಹತ್ರನೂ ಮಿಂಗಲ್ ಆದ್ರು. ಅದೇ ರೀತಿ ಧ್ರುವಂತವ್ರು ಇರ್ಬೋದು, ಜಾನ್ವಿ ಇರ್ಬೋದು, ಎಲ್ಲರೂ ಆಯ್ತಾ ಅವ್ರವ್ರದೇ ಕೆಲಸದಲ್ಲಿ ಆಯ್ತಾ ಎಲ್ಲರೂ ಹ್ಯಾಪಿಯಾಗಿ ಇದು ಮಾಡ್ತಾ ಇದ್ರು. ಇನ್ನೇನು ಆಯ್ತಾ, ಬೆಳಿಗ್ಗೆ ಆಯಿತು. ಬೆಳಿಗ್ಗೆ ಆದಾಗ ಆಯ್ತಾ, ನಮ್ಮ ಕಡೆ ಸಾಂಬಾರ್ ಅಂದರೆ ನಿಮ್ಮ ಕಡೆ ಅಂತ ಒಂದು ಸಾಂಗ್, ಅದ್ಭುತವಾದ ನಮ್ಮ ವಿಷ್ಣುವರ್ಧನ್ ಅವರ ಕನ್ನಡ ಸಾಂಗ್ ಬಂತು. ನಾನಂತೂ ಖುಷಿಯಾದೆ, ಸೂಪರ್ ಆಗಿತ್ತು ಸಾಂಗು. ಅದು ಫಸ್ಟೇ ಸಾಂಗ್, ಅದು ಖುಷಿ ಆಯಿತು. ಎಲ್ಲರೂ ಬಂದರು, ಡ್ಯಾನ್ಸ್ ಆಡಿದ್ರು. ಅದಾದ ನಂತರ ಎಲ್ಲರೂ ಆಯ್ತಾ ಅವ್ರವ್ರದೇ ಕೆಲಸದಲ್ಲಿ ಬ್ಯುಸಿ ಆದರು. ನಮ್ಮ ಬಿಗ್ ಬಾಸ್ ಅವರು ಬ್ರೇಕ್ಫಾಸ್ಟ್ ಕಳಿಸಿದ್ರು. ಅಂದರೆ ಒಂಟಿ ಆಗಿರೋರಿಗೆ ಒಂಥರ ಬ್ರೇಕ್ಫಾಸ್ಟು, ಜಂಟಿ ಆಗಿರೋರಿಗೆ ಒಂಥರ ಬ್ರೇಕ್ಫಾಸ್ಟ್ ಕಳಿಸಿದ್ರು. ಎಲ್ಲರೂ ಬ್ರೇಕ್ಫಾಸ್ಟ್ ತಿಂದರು. ಆಮೇಲೆ ಬ್ರೇಕ್ಫಾಸ್ಟ್ ತಿಂದ ನಂತರ ಸ್ವಲ್ಪ ಸ್ಕಿಟ್ಗಳು ಮಾಡಿದ್ರು. ಯಾರು ನಮ್ಮ ಯಾರು ಚಂದ್ರಪ್ರಭಾ ಅವರು ಮತ್ತೆ ಡಾಗ್ ಸತೀಶ್ ಅವರು, ಅವ್ರದ್ದಂತೂ ಕಾಂಬಿನೇಷನ್ ಸೂಪರ್ ಆಗಿದೆ. ಅವರು ನಿಜವಾಗ್ಲೂ ಇಬ್ರು ಒಂಥರ ಹೆಂಗೆ ಅಂತಂದ್ರೆ ನಮ್ಮ ಸಂತು ಪಂತು ಫೀಲ್ ಕೊಡ್ತಾ ಇದ್ದಾರೆ. ಡಾಗ್ ಸತೀಶು ಮತ್ತೆ ನಮ್ಮ ಚಂದ್ರಪ್ರಭಾ ಅವರು ಸಂತು ಪಂತು ಬಿಗ್ ಬಾಸ್ ಸೀಸನ್ ಟೆನ್ ನಮ್ಮ ತುಕಾಲಿ ಸಂತೋಷ್ ಮತ್ತು ವರ್ತೂರ್ ಸಂತೋಷ್ ಅವರ ಫೀಲ್ ಕೊಡ್ತಾ ಇದ್ದಾರೆ. ಇಬ್ರುವೇ ಆಯ್ತಾ ಹೌಸ್ ಕ್ಲೀನ್ ಮಾಡಿದ್ರು, ಜೊತೆಲೇನೆ ಸ್ಕಿಟ್ ಮಾಡೋರು, ಇಬ್ರು ಲವಲವಿಕೆಯಿಂದ ಇದ್ರು. ಅದೇ ರೀತಿ ನಮ್ಮ ಯಾರಪ್ಪ ಮಲ್ಲು ಮತ್ತೆ ಕರಿಬಸಪ್ಪನವರು ಆಯ್ತಾ, ಕರಿಬಸಪ್ಪನವರು ನಿಜವಾಗ್ಲೂ ಕೂಡ ಒಳ್ಳೆ ವ್ಯಕ್ತಿ. ಆ ಮಲ್ಲು ಕರಿಬಸಪ್ಪನವರ ಜೋಡಿ ಕೂಡ ತುಂಬಾ ಚೆನ್ನಾಗಿದೆ. ಅದೇ ರೀತಿ ನಮ್ಮ ಮಲ್ಲು ಅವರು ಒಂದೆರಡು ಹಾಡು ಕೂಡ ಆಡಿದ್ರು, ಅದು ಕೂಡ ನನಗೆ ಇಷ್ಟ ಆಯ್ತು. ಆಮೇಲೆ ನಮ್ಮ ಯಾರಪ್ಪ ಆ, ಸ್ಪಂದನ ಆ ಸ್ಪಂದನ ಸೋಮಣ್ಣ ಕೂಡ ಜಂಟಿಯಾಗಿ ಇದ್ದಾರೆ ಆಯ್ತಾ. ಅವರು ಕೂಡ ಆಯ್ತಾ ತುಂಬಾ ಚೆನ್ನಾಗಿ ಎಲ್ಲರ ಹತ್ರನೂ ಲವ್ಲವಿಕೆಯಿಂದ ಲವ್ಲವಿಕೆಯಿಂದ ಮಾತನಾಡ್ತಿದ್ರು. ಅಂದ್ರೆ ನನಗೆ ಸ್ಪಂದನ ಸೋಮಣ್ಣದ ಒಂದು ಕ್ಯಾರೆಕ್ಟರ್ ಏನು ಅಂತಂದ್ರೆ, she is very fun loving ಅಲ್ಲೂ ನಮ್ಮ ಬಿಗ್ ಬಾಸ್ ಅವರಿಗೇನೆ. ಬಿಗ್ ಬಾಸ್ ಅವ್ರು ನನ್ನ ಬಾಯ್ ಫ್ರೆಂಡು ಆಯ್ತಾ. ಬಿಗ್ ಬಾಸ್ ಅನ್ನ ಅಂದ್ರೆ ಆ ಕಾನ್ವರ್ಸೇಷನ್ ಅಂದ್ರೆ ತುಂಬಾ ಹ್ಯಾಪಿ ಆಗಿರುವಂತ ಗರ್ಲು. ನಿಜವಾಗ್ಲೂ ಫೈನಲಿಸ್ಟ್ ಅಲ್ಲಿ ನಮ್ಮ ಸ್ಪಂದನ ಸೋಮಣ್ಣ ಅವರು ಹಂಡ್ರೆಡ್ ಪರ್ಸೆಂಟ್ ಇರ್ತಾರೆ. ಫೈನಲ್ ಫೈವ್ ಅಲ್ಲಿ ಸ್ಪಂದನ ಸೋಮಣ್ಣ ಕೂಡ ಒಂದು ಕಂಟೆಸ್ಟೆಂಟ್ ಆಗಿರುತ್ತೆ. She is very bubbly, ಎಲ್ಲರ ಹತ್ರನೂ ಲವ್ ಲವ್ಕಿಂದ ಇರ್ತಾರೆ. ಅದೇ ರೀತಿ ಆಯ್ತಾ, ನಿನ್ನೆ ಯಾರಪ್ಪ ನಮ್ಮ ಧನುಷ್ ಧನುಷ್ ಶೆಟ್ಟಿ ಅವರು, ಸಾರಿ ಧನುಷ್ ಗೌಡ ಅವರು, ಧನುಷ್ ಗೌಡ ಅವರು ಅಷ್ಟೇನೆ ಎಲ್ಲರ ಹತ್ರ ಲವ್ ಲವ್ಕೆಯಿಂದ ಇರ್ತಾರೆ. ನೋಡೋಕ್ಕೆ ಖುಷಿ ಆಯಿತು. ಆಮೇಲೆ ಮಲ್ಲಮ್ಮ, ಮಲ್ಲಮ್ಮನ ಬಗ್ಗೆ ಹೇಳಲೇಬೇಕು. ಮಲ್ಲಮ್ಮ ಅಂತೂ ಸೂಪರು. ಯಾಕೋ ಮಲ್ಲಮ್ಮ ಸ್ವಲ್ಪ ಡೌನ್ ಆಗಿದ್ದಾರೆ, ಯಾರ ಹತ್ರನೂ ಮಾತಾಡ್ತಿರ್ಲಿಲ್ಲ. ಬಟ್ ಹೋಗಿದ್ದ ದಿನ ಮಾತನಾಡಿದ್ರು, ಮಾರನೇ ದಿನ ಸ್ವಲ್ಪ ಡಲ್ ಹೊಡೆದಿದ್ದಾರೆ. ನೋಡೋಣ ಇವತ್ತು ಹೇಗೆ ಏನೇನೆಲ್ಲ ನಡೆಯುತ್ತೆ ಅಂತ. ಅದಲ್ದೇನೆ ನಮ್ಮ ಬಿಗ್ ಬಾಸ್ ಅವರು ಒಂದು ಟಾಸ್ಕ್ ಕೊಡ್ತಾರೆ, grocery task, luxury budget task ಕೊಡ್ತಾರೆ. ಅದು ಯಾರಿಗೆ ಅಂತಂದರೆ ಒಂಟಿಯಾಗಿರೋರು ಹೋಗಿ ಬ್ಯಾಸ್ಕೆಟ್ಗಳನ್ನ ಸೆಲೆಕ್ಟ್ ಮಾಡಬೇಕು, ಜಂಟಿಯಾಗಿರೋರು ಲಿವಿಂಗ್ ಏರಿಯಾದಲ್ಲಿ ಕೂತು ಟಿ ವಿಲಿ ನೋಡಬೇಕು. ಒಂಟಿಯಾಗಿದ್ದಂತಹ ಕಂಟೆಸ್ಟೆಂಟು ಯಾರ್ಯಾರಪ್ಪ ಅಂತಂದರೆ ಧ್ರುವಂತ್ ಅವರು, ಜಾನ್ವಿ, ಮಲ್ಲಮ್ಮ, ಧನುಷ್ ಗೌಡ ಆಯಿತಾ ಇವರು, ಆಮೇಲೆ ಅಶ್ವಿನಿ ಗೌಡ, ಇವರು ಹೋಗಿ ಬ್ಯಾಸ್ಕೆಟ್ಗಳನ್ನ ಸೆಲೆಕ್ಟ್ ಮಾಡ್ತಾರೆ. ಬಟ್ ಮಲ್ಲಮ್ಮನಿಗೆ ಫಸ್ಟು ಸ್ವಲ್ಪ ಕನ್ಫ್ಯೂಸ್ ಆಗುತ್ತೆ. ನಮ್ಮ ಬಿಗ್ ಬಾಸ್ ಅವರು ತುಂಬ ಟ್ರೈ ಮಾಡ್ತಾರೆ, ಹೇಳಕ್ಕೆ ಟ್ರೈ ಮಾಡ್ತಾರೆ, ಬಟ್ ಮಲ್ಲಮ್ಮನಿಗೆ ಗೊತ್ತಾಗಲ್ಲ. ಸೆಕೆಂಡ್ ಟೈಮ್ ಒಂದು ಚಾನ್ಸ್ ಕೊಡ್ತಾರೆ. ಆಮೇಲೆ ಮಲ್ಲಮ್ಮ ಅದರಲ್ಲಿ ಓಕೆ ಬ್ಯಾಸ್ಕೆಟ್ ತೆಗೆದಿಡ್ತಾರೆ. ಅದಾದ ನಂತರ ಎಲ್ಲ ಗ್ರಾಸರಿ ಬರುತ್ತೆ ಸ್ಟೋರ್ ರೂಮಲ್ಲಿ. ನಮ್ಮ ಬಿಗ್ ಬಾಸ್ ಅವರು ಹೇಳ್ತಾರೆ, ಒಂಟಿಯಾಗಿ ಇರೋಂಥ ಕಂಟೆಸ್ಟೆಂಟ್ ಏನು ಅರ್ನ್ ಮಾಡಿದ್ರೆ ಆ ಗ್ರಾಸರಿ ಅವರಿಗೆ, ಜಂಟಿಯಾಗಿರೋರು ಅವ್ರು ಬಿಟ್ಟಂತ ಗ್ರಾಸರಿ ನಿಮಗೆ ಅಂತಾರೆ. ಅದಲ್ಲದೆ ಜಂಟಿಯಾಗಿರೋರೇನೆ ಕುಕ್ ಮಾಡಬೇಕು ಒಂಟಿಯಾಗಿರೋರಿಗೆ ಅನ್ನೋದನ್ನು ಹೇಳ್ತಾರೆ. ಯಾಕೆಂದ್ರೆ ಒಂಟಿಯಾಗಿರೋರೇನೆ ಬಿಗ್ ಬಾಸ್ ಅರಮನೆಗೆ ರಾಜ ರಾಣಿಯವರು, ಜಂಟಿಯಾಗಿರೋರು ಅವರ ಎಲ್ಲ ಕೆಲಸಗಳನ್ನು ಮಾಡಬೇಕು ಅನ್ನೋದನ್ನು ಕೂಡ ನಮ್ಮ ಬಿಗ್ ಬಾಸ್ ಅವರು ಹೇಳಿದ್ದಾರೆ. ಒಟ್ಟಾರೆಯಾಗಿ ಫಸ್ಟ್ ಎಪಿಸೋಡು ಆಯ್ತು, ಹ್ಯಾಪಿಯಾಗೇ ಇತ್ತು, ಚೆನ್ನಾಗೇ ಇತ್ತು. ರಕ್ಷಿತನೊಂದು ಎಲಿಮಿನೇಟ್ ಮಾಡಲಿಲ್ಲ ಅಂದಿದ್ರೆ ನಿಜವಾಗ್ಲೂ ಇನ್ನೂ ವಂಡರ್ಫುಲ್ ಆಗಿರೋದು. ಅದರಲ್ಲಿ ಇನ್ನೂ ಕೆಲವು ವಿಷಯಗಳನ್ನ ಹೇಳ್ಬೇಕು ಅಂತಂದ್ರೆ ಕಾವ್ಯ ಮತ್ತು ಗಿಲ್ಲಿ ನಟ ಆಯ್ತಾ. ಗಿಲ್ಲಿ ನಟ ಎಲ್ಲ ಎಂಟರ್ಟೈನ್ಮೆಂಟ್ ಮಾಡ್ತಾರೆ, ಎಲ್ಲರದು ಕಾಲೆಳಿತಾರೆ, ಎಲ್ಲರ ಹತ್ರನೂ ಒಂದು ಲವಲವಿಕೆಯಿಂದ ಇರ್ತಾರೆ. ಕೆಲಸ ಅಂತ ಬಂದಾಗ ಗಿಲ್ಲಿ ನಟ ಮಾಡ್ತಾ ಇಲ್ಲ, ಪಾಪ ಕಾವ್ಯನೇ ಮಾಡ್ತಾ ಇರೋದು. ಗಿಲ್ಲಿ ನಟ ನೀವು ಕೂಡ ಕಾವ್ಯನಿಗೆ ಸಪೋರ್ಟ್ ಮಾಡಬೇಕು, ನೀವಿಬ್ರು ಮಾಡಬೇಕು ಅಂತೀನಿ. ನಿನ್ನ ಕೆಲಸದ ವಿಷಯದಲ್ಲಿ ಅಭಿಷೇಕ್ ಮತ್ತೆ ಅಶ್ವಿನಿ ಅವರಿಬ್ರು ಸೂಪರಾಗಿ ಕೆಲಸ ಮಾಡ್ತಾ ಇದ್ದಾರೆ. ಆದ್ಮೇಲೆ ಆಮೇಲೆ ಚಂದ್ರಪ್ರಭಾ ಮತ್ತೆ ಡಾಗ್ ಸತೀಶ್ ಅವ್ರು ಇರ್ಬೋದು, ಆಮೇಲೆ ನಮ್ಮ ಕರಿಬಸಪ್ಪ ಮತ್ತು ಮಲ್ಲು ಅವ್ರು ಇರ್ಬೋದು, ಎಲ್ಲ ಆಮೇಲೆ ಸ್ಪಂದನ ಅವ್ರು ಇರ್ಬೋದು, ಸ್ಪಂದನ ಸೋಮಣ್ಣ ಅವ್ರು ಇರ್ಬೋದು, ಧನುಷ್, ಎಲ್ಲರೂ ಏನ್ ಗೊತ್ತಾ ಮಿಂಗಲ್ ಆಗಿ ಎಲ್ಲರೂ ಲವಲವಿಕೆಯಿಂದ ಕೆಲಸಗಳು ಮಾಡ್ತಾ ಇದ್ದಾರೆ, ಎಲ್ಲರೂ ಆಕ್ಟಿವ್ ಆಗಿದ್ದಾರೆ. ಲೈವ್ ನೋಡೋತ್ತಿಗೆನೆ ಗೊತ್ತಾಗುತ್ತೆ ಕಂಟೆಸ್ಟೆಂಟ್ಗಳು ಎಷ್ಟು ಹುಮ್ಮಸ್ಸಿನಿಂದ ಇದ್ದಾರೆ ಅಂತೇಳಿ. ಒಟ್ಟಾರೆಯಾಗಿ ಫಸ್ಟ್ ಎಪಿಸೋಡಲ್ಲಿ ಆಯ್ತಾ ಎಲ್ಲರೂ ಆಯ್ತಾ ಸೂಪರ್ ಆಗಿ ಹ್ಯಾಪಿಯಾಗಿ ಖುಷಿ ಖುಷಿಯಾಗಿದ್ದಾರೆ. ನಿನ್ನ ಮುಂದೆ ಇರೋದೇ ಮಾರಿ ಹಬ್ಬ. ಯಾಕೆಂದ್ರೆ ಫಸ್ಟ್ ಡೇ ಇದ್ದಾಗೆ ಸೆಕೆಂಡ್ ಡೇ ಇರಲ್ಲ. ಬಿಗ್ ಬಾಸ್ ನೀವೆಲ್ಲರೂ ನೋಡಿದ್ರೆ ಫಸ್ಟ್ ಡೇ ಬಿಗ್ ಬಾಸ್ ಅಲ್ಲಿ ಎಲ್ಲರೂ ಕೂಡ ಕುಚುಕುಗಳ ತರ ಇರ್ತಾರೆ. ಸೆಕೆಂಡ್ ಡೇ ಇಂದ ನಾಮಿನೇಷನ್ ಸ್ಟಾರ್ಟ್ ಆಯ್ತು ಅಂತಂದ್ರೆ ನಿನ್ನ ಅವಾಗಲೇ ನಿಜವಾದ ಆಟ ಶುರುವಾಗದೆ ಅವಾಗ ಬಿಗ್ ಬಾಸ್ ಮನೇಲಿ. ಬಿಗ್ ಬಾಸ್ ಕನ್ನಡ ಸೀಸನ್ ಟ್ವೆಲ್ನ ರಿವ್ಯೂ ನಿಮಗೆ ಇಷ್ಟ ಆಗಿದ್ರೆ, ನಾನು ಮಾಡಿದ ರಿವ್ಯೂಲಿ ಯಾವ್ದಾದ್ರು ಹೆಸರುಗಳು ಬಿಟ್ಟು ಹೋಗಿದ್ರೆ ದಯವಿಟ್ಟು ಕಮೆಂಟ್ ಮಾಡಿ. ಏನಾದರೂ ವಿಷಯಗಳನ್ನು ಬಿಟ್ಟು ಹೋಗಿದ್ರು ದಯವಿಟ್ಟು ಕಮೆಂಟ್ ಮಾಡಿ, ಮತ್ತೆ ನಾನು ಆ ಬಿಟ್ಟು ವಿಷಯದ ಬಗ್ಗೆ ನಾನು ಪ್ರಸ್ತಾಪ ಮಾಡ್ತೀನಿ. ನನ್ನ ಫಸ್ಟ್ ಎಪಿಸೋಡಿನ ರಿವ್ಯೂ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್.